ಬರುತ್ತೆ, ಅದೇನಿಲ್ಲ.
ಕಂಪ್ಲೀಟ್ ಆಗಿ ಒಂದು ರೀತಿ
ಫ್ಯಾಮಿಲಿಗಳು ಕಂಪ್ಲೀಟ್ ಇದೆ ಅಂತಂದ್ರೆ ನಮಗೆ ಇದನ್ನ ಅದೇನು ಅಂತ ತಗೊಳಕ್ಕೆ ಆಗ್ತಾಯಿಲ್ಲ ನಮಗೆ. ಇದನ್ನ ನಮಗೆ ಬೆಳೆ ನಮ್ಮ ರಾತ್ರಿ ನಮ್ಗೆ ಕೇಳಿದ್ರೆ ನಮಗೆ ಶಾಕ್ ಆದಂಗೆ ಆಯ್ತು. ನಮ್ಮ ಜೊತೆ ಅವಾಗಿಂದ ಚಿಕ್ಕ ವಯಸ್ಸಿಂದ ಹುಟ್ಟಿ ಬೆಳೆದಿರೋದು ಇದು. ಅದನ್ನ ನಮಗೆ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ಇದನ್ನ.
ಏನಾಯ್ತು ಸರ್ ನಿನ್ನೆ? ಎಷ್ಟೊತ್ತಿಗೆ ಕೆಲಸ ಮುಗಿಸ್ಕೊಂಡು ಹೋಗೋದು?
ಅವರು ರಾತ್ರಿ ಎಂಟೂವರೆವರೆಗೂ ಮೊಬೈಲ್ ಅಂಗಡಿಯೆಲ್ಲ ಇದು ಮಾಡ್ಕೊಂಡು ಫ್ರೆಂಡ್ ಜೊತೆ ಎಲ್ಲ ಮಾತಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಊಟ ಮಾಡಬೇಕಾದ್ರೆ ಊಟ ಇದು ಮಾಡ್ಕೊಡಿ ಅಂತ ಇದು ಮಾಡಿದ್ಮೇಲೆ ಕೂತ್ಕೊಂಡು ಅದಾದ್ಮೇಲೆ ಅಲ್ಲೇ ಕೂತಿದ್ದ ಜಾಗದಲ್ಲೇ ಕೆಳಗೆ ಕುಸ್ತು ಬಿದ್ರಂತೆ.
ಹ್ಞೂ ಊಟ ಏನೂ ಮಾಡಿರಲಿಲ್ಲ.
ಊಟ ಇನ್ನೂ ಮಾಡಿರ್ಲಿಲ್ಲ ಅಂತ ಅಂದರು.
ಹ್ಞೂ
ನಮಗೂ ಅದು ಏನು ಅಂತ ಗೊತ್ತಾಗ್ಲಿಲ್ಲ. ನಮಗೆ ಇದನ್ನ ಅದು ಏನು ಅಂತ ನಮಗೆ ಅರ್ಥ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
ಎಲ್ಲಿ ವಾಸ ಇದೆ ಸರ್?
ಸರ್, ವಾಸ ಮಾಮೂಲಿ ಇದು ಚಿಕ್ಕ ವಯಸ್ಸಿಂದ ಬೆಳೆದಿದ್ದೆಲ್ಲ ಇದೇ ಮನೆನೇ.
ಹ್ಞೂ
ಅವ್ರು ಈಗ ಇದ್ದಿದ್ದು ಸತ್ಮಂಗಳದಲ್ಲಿ ಅಲ್ಲಿದ್ದರು. ಚಿನ್ನದ ಇದು ಪಬ್ಲಿಕ್ Hassan ಪಬ್ಲಿಕ್ ಸ್ಕೂಲ್ ಇದೆಲ್ಲ ಅಲ್ಲಿ ಮನೆ ಮಾಡ್ಕೊಂಡಿದ್ರು. ಅಲ್ಲಿ ಮಗನೂ ಅಲ್ಲೇ ಪಕ್ಕದಲ್ಲಿ ಸ್ಕೂಲಿಗೆ ಹಾಕೊಂಡು ಅಲ್ಲಿ ಓಡಾಡ್ತಿದ್ರು.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದ್ದ ಮನುಷ್ಯ, ತುಂಬಾ ಒಳ್ಳೆಯವನು, ಎಲ್ಲ ಚೆನ್ನಾಗಿ ಎಲ್ಲ ಇದು ಮಾಡ್ತಿದ್ದ. ಇವತ್ತಿಲ್ಲ ಅಷ್ಟೆ.
ಏನು ಸರ್ ಹಿಂಗೆ ಆಗೋಗ್ತಿದೆ? ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳುಗಳು, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಮೂವತ್ತೈದು ವರ್ಷ.
ಇಂಥ ಇದಕ್ಕೆ ಅದು ಅದು ಏನಾಗ್ತದೆ ಏನೋ ನಮಗೂ ಗೊತ್ತಿಲ್ಲ.
ಕೊರೋನಾ ನಂತರ ಈ ಥರದ ಘಟನೆಗಳು.
ಆ ಪರಿಸ್ಥಿತಿ ಇದನ್ನ ಅದು ಹೌದು, ಯಾವ ಪರಿಸ್ಥಿತಿ ಯಾವಾಗ ಏನಾಗುತ್ತೆ ಅನ್ನೋದನ್ನು ನಾವು ಅದನ್ನ ಏನು ಅಂತ ಹೇಳಕ್ಕೂ ಆಗಲ್ಲ. ನಿನ್ನೆ ಇದ್ದನು ಇವತ್ತಿಲ್ಲ ಅಷ್ಟೇ. ಅದನ್ನ ನಮಗೆ ಅರ್ಗಿಸ್ಕೊಳಕ್ಕಾಗಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಭರತ್ ಅಂತ.
ಸರ್, ಚೇತನ್ ಫ್ರೆಂಡ್ಸ್ ಜೊತೆ ಎಲ್ಲ
ತುಂಬ ಚೆನ್ನಾಗಿದೆ. ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡೋನು, ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡಿದ್ದು ಹುಡುಗನೇ.
ಜೊತೆ.
ರೀಸೆಂಟಾಗಿ ನಮ್ಮ ಬರ್ತ್ಡೇ ಏನೋ ಸೆಲೆಬ್ರೇಷನ್ ಮಗುದ.
ಮಗನು ಹತ್ತನೇ ತಾರೀಕು ಬರ್ಡೇ ಇತ್ತು ಅವನದು.
ಅವನ ಬರ್ತಡೇ ಹತ್ತನೇ ತಾರೀಕು ಸರ್.
ಬಟ್ ಅವತ್ತೇ ಅವರ ದೊಡ್ಡ ಚಿಕ್ಕಪ್ಪನ ಮಗದು ಮದುವೆ ಏನೋ ಬಿಗುರೂಟ ಎಲ್ಲ ಇತ್ತು. ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡೇ ಇದ್ವಿ ಎಲ್ಲ ಗ್ರ್ಯಾಂಡಾಗಿ ಚೆನ್ನಾಗಿ ಓಡಾಡ್ಕೊಂಡು.
ಬಟ್ ಇಂಥ ವಿಚಾರಗಳು ಕೇಳಿದಾಗ ಎಲ್ರಿಗೂ ಒಂದು ರೀತಿ ಭಯನೂ ಆಗುತ್ತೆ, ಆಗುತ್ತೆ.
ಎಲ್ಲರಿಗೂ ಶಾಕ್ ಆಗೇ ಆಗುತ್ತೆ. ಇದ್ದಕ್ಕಿದ್ದಂಗೆ ಯಾರು ನಂಬಕ್ಕಾಯ್ತಲ್ಲ ಯಾರ ಕೈಯಲ್ಲಿ ಹಿಂಗಾಯ್ತಾ ಅಂತ. ಚೆನ್ನಾಗಿದ್ದವ್ರಿಗೆ.
ಅದು ನಿಮ್ಮ ಹೆಸರು?
ಮನೋ ಅಂತ ಅಂತ ಹೇಳಿ.
ಹ್ಞೂ ಹ್ಞೂ ಏಜ್ ಎಷ್ಟು?
ಏಜ್ ಮೂವತ್ತೆಂಟು ವರ್ಷ ಆಗಿದೆ.
ಮದುವೆ?
ಮದುವೆ ಆಗಿದ್ದಾನೆ, ಒಬ್ಬ ಮಗ ಇದ್ದಾನೆ.
ಮಗನ ಸ್ಕೂಲಿಗೆ ಹೋಗ್ತಾರಾ?
ಹಾಂ, ಸ್ಕೂಲ್ ಓದ್ತಾ ಇದ್ದಾನೆ, ಆರನೇ ಕ್ಲಾಸ್ ಓದ್ತಾ ಇದ್ದಾನೆ ಈಗ.
ಹೇಗಿತ್ತು ಹೆಲ್ತ್?
ಎಲ್ಲಿ ಚೆನ್ನಾಗೇ ಇದ್ದ, ಆ ಥರ ಏನು ಯಾರಿಗೂ ಏನು ಗೊತ್ತಾಗಿಲ್ಲ, ಸಡನ್ನಾಗಿ ಆಗಿರೋದು.
ಏನು ಸಮಸ್ಯೆ ಅಂತ ಇದುವರೆಗೆ?
ಸಮಸ್ಯೆ ಏನೂ ಗೊತ್ತಿರಲಿಲ್ಲ. ಆ ಥರ ಆ್ಯಕ್ಟಿವ್ ಆಗೇ ಇದ್ದ, ಚೆನ್ನಾಗಿ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದ. ಇದ್ದಕ್ಕಿದ್ದಾಗೆ ಇದಾಯಿತು.
ತುಂಬ ಸಣ್ಣ ವಯಸ್ಸಿಗೆ
ತುಂಬ ಚಿಕ್ಕ ಏಜ್ ಅಂತ ಏಜ್ ಏನಲ್ಲ ಅವನಿಗೆ, ಇನ್ನು ಮೂವತ್ತೆರಡು ವರ್ಷ ಅಷ್ಟೇ.
ಚಿಕ್ಕ ಮಗು, ಫ್ಯಾಮಿಲಿ
ಫ್ಯಾಮಿಲಿ ಎಲ್ಲ ಇದೆ.
ತುಂಬ ಒಂದು ರೀತಿ ಈಗ ಇತ್ತೀಚೆಗೆ ನಮ್ಮ ಹಾಸನದಲ್ಲಂತೂ
Hasssn ಲ್ಲಿ ತುಂಬ ಜಾಸ್ತಿ ಆಗಿದೆ ಇದು. ಈಗ ನೋಡ್ತಾರೆ ಹಂಗೆ ನ್ಯೂಸಲ್ಲೆಲ್ಲ ನೋಡ್ತಾರೆ ಹಂಗೆ ಎಲ್ಲ ಕಾರ್ಡಿಯಾಕ್ ಅರೆಸ್ಟು, ಹಾರ್ಟ್ ಅಟ್ಯಾಕು, ಇದೇ ನ್ಯೂಸ್ಗಳೇ ಜಾಸ್ತಿ ಬರ್ತಾರೆ ನೋಡಿ.
ಒಂದೊಂದು ಫ್ಯಾಮಿಲಿಗಳೇ ಈಗ ಒಂದು ರೀತಿ ಅನಾಥರಾಗೋಗ್ತಿದ್ದಾರೆ.
ಏನು ಮಾಡೋದು ಅಂದರೆ ಗೊತ್ತಾಯ್ತಾ ಇಲ್ಲ, ಎಲ್ಲರಿಗೂ ಭಯ ಆಯ್ತದೆ. ಈ ಥರ ನೋಡ್ತಾ ಇದ್ರೆ ಎಲ್ಲರಿಗೂ ಭಯ ಆಗುತ್ತೆ, ಹೇಗೆ ಏನು ಅಂತ.
ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರನೂ ಸೀರಿಯಸ್ ತಗೋಬೇಕಲ್ಲ.
ಏನು ತಗೋತಾರ ಅವರು, ತಗೋತಾರ ಇಲ್ವಾ ಅದು ಅವ್ರಿಗೆ ಬಿಟ್ಟಿದ್ದು. ಯಾರಾಗ ಹೇಳಕ್ತಾರಲ್ಲ ಏನು ಮಾಡ್ತಿದ್ದಾರೆ ಅಂತ.